ಹಲೋ ಫ್ರೆಂಡ್ಸ್, ನಾವು ಮುಂದಿನ ಒಂದು ಕಣದಂಗನ ನೋಡೋಣ. ಅದು ಯಾವುದಂದರೆ ರಸದಾನಿ. ಓಕೆ, ವೆರಿ ಇಂಪಾರ್ಟೆಂಟ್ ಇದುವೆ ರಸದಾನಿಗಳು ಅಥವಾ ಅವಕಾಶಗಳು, ಅದರ ವ್ಯಾಕ್ಯೂಲ್ಸ್ಗಳು. ಓಕೆ, ಇದರ ಬಗ್ಗೆ ನಾವು ಅಧ್ಯಯನ ಮಾಡೋಣ ಈಗ. ರಸದಾನಿಗಳು ಘನ ದ್ರವ ವಸ್ತುಗಳ ಸಂಗ್ರಹಣಾ ಚೀಲಗಳು. ಓಕೆ, ಘನ ಮತ್ತು ದ್ರವ ವಸ್ತುಗಳ ಸಂಗ್ರಹಣ ಸಂಗ್ರಹಣಾ ಚೀಲ. ಪ್ರಾಣಿ ಜೀವಕೋಶದಲ್ಲಿ ರಸದಾನಿಗಳು ಯಾವ ಗಾತ್ರದಲ್ಲಿರ್ತದೆ ಅಂದರೆ ವೆರಿ ಸ್ಮಾಲೆಸ್ಟ್, ಅಂದರೆ size is smallest in animal cells. Okay, ಅಂದರೆ ಜೀವಕೋಶದಲ್ಲಿ ರಸದಾನಿಗಳು ಗಾತ್ರದಲ್ಲಿ ಚಿಕ್ಕದು. ಅದೇ ರೀತಿ ಪ್ರಾ ಸಸ್ಯ ಜೀವಕೋಶದಲ್ಲಿ ಅತಿ ದೊಡ್ಡದು. ಸಸ್ಯ ಆಗಬೇಕಿದು, ಪ್ರಾಣಿ ಅಲ್ಲ, ಪ್ಲ್ಯಾಂಟ್ ಸೆಲ್. ಸಸ್ಯ ಜೀವಕೋಶದಲ್ಲಿ ಅತಿ ದೊಡ್ಡದಾದಂತಹ ರಸದಾನಿಯನ್ನು ಹೊಂದಿರ್ತದೆ. ಕೆಲವು ಸಸ್ಯ ಜೀವಕೋಶದ ಕೇಂದ್ರ ಭಾಗದಲ್ಲಿರುವಂತಹ ರಸದಾನಿಯ ಜೀವಕೋಶದ ಗಾತ್ರ ಎಷ್ಟು ಸೈಜ್ ಇರ್ತದೆ ಅಂದರೆ ನೋಡಿ, ನಲವತ್ತು ಶೇಕಡ ನಲವತ್ತರಿಂದ ಶೇಕಡ ತೊಂಬತ್ತು ಭಾಗವನ್ನು ಆಕ್ರಮಿಸಿಕೊಂಡಿರ್ತದೆ. ಯಾವುದರಲ್ಲಿ? ಸಸ್ಯ ಭಾಗದಲ್ಲಿ ನೋಡಿ ಅತಿ ದೊಡ್ಡದಾದ ರಸದಾನಿ ಅಂತ ಹೇಳಿದೆ ಎಷ್ಟಂದರೆ ಶೇಕಡ ಐವತ್ತರಿಂದ ತೊಂಬತ್ತು ಭಾಗ. ಓಕೆ, ಸಸ್ಯ ಜೀವಕೋಶದಲ್ಲಿ ಇಷ್ಟನ್ನು ಏನು ಮಾಡ್ತದೆ ಅಂದರೆ ಆಕ್ರಮಿಸಿಕೊಂಡಿರ್ತದೆ. ಸಸ್ಯ ಜೀವಕೋಶದಲ್ಲಿ ಕಂಡುಬರುವಂತಹ ರಸದಾನಿಗಳು ಸಸ್ಯರಸದಿಂದ ತುಂಬಿಕೊಂಡು ಜೀವಕೋಶಕ್ಕೆ ಉಬ್ಬಿದ ರಚನೆ ಹಾಗೂ ಬಿಗಿತವನ್ನು ಬಿಗಿತವನ್ನು ಅಂದರೆ ಬಿಗಿತವನ್ನು ಏನು ಮಾಡ್ತದೆ ಅಂದರೆ ನೀಡುತ್ತದೆ. ಅಂದರೆ ಇದು ರಸದಾನಿಗಳು ಸಸ್ಯ ಜೀವಕೋಶದಲ್ಲಿ ಅದಕ್ಕೆ ಆದಂಥ ಒಂದು ರಸ ಇದೆ, ಸಸ್ಯ ರಸ. ಅದನ್ನು ಏನು ಏನು ಮಾಡ್ತದೆ ಅಂದರೆ ಇದರಲ್ಲಿ ತುಂಬಿಸಿಕೊಂಡು, ಅಂದರೆ ಈ ರಸದಾನಿಗಳು ಜೀವಕೋಶದಲ್ಲಿ ಸಸ್ಯ ಜೀವಕೋಶದ ತುಂಬಿಸಿಕೊಂಡು ಜೀವಕೋಶಕ್ಕೆ ಉಬ್ಬಿದ ರಚನೆ. ಓಕೆ, ಸಸ್ಯ ಜೀವಕ್ಕೆ ಸಸ್ಯ ಜೀವಕೋಶಕ್ಕೆ ಉಬ್ಬಿದ ರಚನೆ ಹಾಗೂ ಬಿಗಿತವನ್ನು ನೀಡುತ್ತದೆ. ಓಕೆ, ನೆಕ್ಸ್ಟ್ ಸಸ್ಯ ಜೀವಕೋಶ ಜೀವಂತವಾಗಲು ವಾ ಸಸ್ಯ ಜೀವಕೋಶ ಜೀವಂತವಾಗಿರಲು ಅಗತ್ಯವಾಗಿ ಬೇಕಾಗಿರುವ ಅನೇಕ ವಸ್ತುಗಳಲ್ಲೂ ಸಹ ಈ ರಸದಾನಿಗಳಲ್ಲಿ ಸಂಗ್ರಹವಾಗಿರುತ್ತದೆ. ಜೀವಂತವಾಗಿರ್ಬೇಕಂದ್ರೆ ಈ ರಸದಾನಿಗಳಲ್ಲಿ ಅಧಿಕವಾದಂತಹ ವಸ್ತುಗಳು ಸಂಗ್ರಹವಾಗಿರುತ್ತದೆ. ನೋಡಿ, ಅವುಗಳನ್ನು ಯಾವ್ದು ಯಾವುವು ಅಂದರೆ ಆ ರಸದಾನಿಗಳಲ್ಲಿ ಸಂಗ್ರಹವಾಗಿರುವಂತಹ ಅಂಶ ವಸ್ತುಗಳು ಯಾವುವು ಅಂದರೆ ಅಮೈನೋ ಆಮ್ಲ, ಸಕ್ಕರೆ, ವಿವಿಧ ಸಾವಯವ ಆಮ್ಲಗಳು ಹಾಗೂ ಕೆಲವು ಪ್ರೋಟೀನ್ಗಳು. ಓಕೆ, ಇಷ್ಟೇನೆಂದರೆ ರಸದಾನಿಗಳಲ್ಲಿ ತುಂಬಿರುವಂತಹ ವಸ್ತುಗಳು. ಇವು ಸಸ್ಯ ಜೀವಕೋಶಕ್ಕೆ ಜೀವಂತವಾಗಿರಲು ಅನುಕೂಲ ಮಾಡಿಕೊಡ್ತವೆ ಇವು. ಹಾಗೆ ನಾವು ನೋಡಿ ಅಮೀಬಾದಂತಹ ಏಕಕೋಶ ಜೀವಿಗಳಲ್ಲಿ ಏನಂದರೆ ಆಹಾರ ರಸದಾನಿಯು ಅಮೀಬಾ ಸೇವಿಸುವಂತಹ ಆಹಾರ ವಸ್ತುಗಳನ್ನು ಹೊಂದಿರುತ್ತದೆ. ಅಂದರೆ ಅಮೀಬಾ ಏನಿದೆಯಲ್ಲ, ಏಕಕೋಶ ಜೀವಿ ಅಮೀಬಾ, ಅಮೀಬಾ ತನ್ನ ಆಹಾರವನ್ನು ಯಾವ ರೀತಿ ಸೇವಿಸ್ಕೊತದಲ್ಲ ಅದರಿಂದ ಅಲ್ಲಿಂತಹ ಆಹಾರ ವಸ್ತುಗಳನ್ನು ಹಾಗೂ ರಸದಾನಿಗಳನ್ನು ಇದು ಹೊಂದಿರುತ್ತದೆ.
ನೋಡಿ, ಇವುಗಳು ಅಂದರೆ ರಸದಾನಿಗಳು ಎಲ್ಲಪ್ಪ ಕಂಡುಬರ್ತವೆ ಅಂದರೆ ಸೈಟೋಪ್ಲಾಸಮ್ ಅಂದರೆ ಕೋಶ ಕೇಂದ್ರದಲ್ಲಿ ಈ ರಸದಾನಿಗಳು ಏನಂದರೆ ಕೋಶ ದ್ರವ್ಯದಲ್ಲಿ ಸಾರಿ ಕೋಶ ದ್ರವ್ಯದಲ್ಲಿ ಈ ರಸದಾನಿಗಳು ಕಂಡುಬರ್ತವೆ. ನೋಡಿ, ದ್ರವ ರೂಪದಲ್ಲಿರುವಂತಹ ಪದಾರ್ಥಗಳನ್ನು ಶೇಖರಣೆ ಮಾಡಿಕೊಳ್ಳುತ್ತದೆ. ವೆರಿ ಇಂಪಾರ್ಟೆಂಟು. ದ್ರವ ರೂಪದ ಪದಾರ್ಥಗಳನ್ನು ಶೇಖರಣೆ ಮಾಡಿಕೊಳ್ಳುವುದು ಯಾವುದು ಅಂದರೆ ನಮಗೆ ಈ ರಸದಾನಿಗಳು ಅಂದರೆ ಅವಕಾಶಗಳು. ಅದಕ್ಕೆ ಇನ್ನೊಂದು ಹೆಸರೇ ಅವಕಾಶಗಳು. ಓಕೆ, ಇದರ ಮಧ್ಯದಲ್ಲಿ ಏನಂದರೆ ವ್ಯಾಕ್ಯೂಲ್ಗಳು ಕಂಡುಬರುತ್ತದೆ. ವ್ಯಾಕ್ಯೂಲ್ಗಳು ನಮಗೆ ಮಾನವ ದೇಹದಲ್ಲಿ ಯಾವ ರೀತಿ ರೈಬೋಸೋಮ್ಗಳು ಕಂಡುಬರುತ್ತವೆ ಅದರ ಕಾರ್ಯವನ್ನೇ ಈ ಸಸ್ಯದಲ್ಲಿ ಈ ವ್ಯಾಕ್ಯೂಲ್ಗಳು ಕಂಡುಬರುತ್ತವೆ. ಈ ವ್ಯಾಕ್ಯೂಲ್ಗಳು ಎಲ್ಲೂ ಕಂಡುಬರುವುದಿಲ್ಲ ಅಂದರೆ ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವುದಿಲ್ಲ. ಇದು ಓನ್ಲಿ ಫಾರ್ ಪ್ಲಾಂಟ್ ಸೆಲ್ಲಲ್ಲಿ ಕಂಡುಬರುತ್ತದೆ. ಓನ್ಲಿ ಪ್ಲಾಂಟ್ ಸೆಲ್ಲಲ್ಲಿ ಮಾತ್ರ ಇದು ಕಂಡುಬರುತ್ತದೆ, not animal cell. Okay, ಇಷ್ಟು ನೀವು ತಿಳ್ಕೋಬೇಕು. ಹಾಗೆ ಮುಂದೆ ಇವುಗಳು ಆಹಾರ, ಹೆಚ್ಚಿನ ನೀರು ಹಾಗೂ ತ್ಯಾಜ್ಯ ವಸ್ತುಗಳನ್ನು ಏನು ಮಾಡ್ತದೆ ಅಂದರೆ ಶೇಖರಿಸಿ ಇಡುತ್ತದೆ, ಅಂದರೆ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡಿರ್ತದೆ. ಬಹುತೇಕ ಪ್ರೋಟೋಜೋವಾಗಳಲ್ಲಿ ಇವು ಕಂಡುಬರುತ್ತವೆ. ಪ್ರೋಟೋಜೋವಾಗಳಲ್ಲಿ ಈ ರಸದಾನಿಗಳು ಕಂಡುಬರುತ್ತವೆ. ಆಹಾರವನ್ನು ಶೇಖರಿಸಿ ಪಚನ ಕ್ರಿಯೆಗೆ ಸಹಾಯ ಮಾಡುವ ರಸದಾನಿಗಳೇ ಆಹಾರದಾನಿಗಳು. ಆಹಾರ ರಸದಾನಿಗಳು ಅಂದರೆ ಆಹಾರವನ್ನು ಶೇಖರಿಸ್ತವೆ, ಪಚನ ಕ್ರಿಯೆಯಲ್ಲಿ ಅಂದರೆ ಆರೋಗ್ಯ ಡೈಜೆಷನಲ್ಲಿ ಇವು ಸಹಾಯ ಮಾಡುತ್ತವೆ. ಹಾಗಾಗಿ ಈ ರಸದಾನಿಗಳನ್ನು ಏನಂತ ಕರೀತಾರೆ ಅಂದರೆ ಆಹಾರ ರಸದಾನಿಗಳು ಅಂತ ಕರೀತಾರೆ. ವೆರಿ ಇಂಪಾರ್ಟೆಂಟ್ ಇದುವೆ. ಜೀವಕೋಶದಲ್ಲಿರುವಂತಹ ಹೆಚ್ಚಿನ ನೀರನ್ನು ಹೊರಹಾಕಲು ನೆರವಾಗುವ ರಸದಾನಿಗಳು. ಇದು ಡೈಜೆಷನ್ ಮಾಡಲು ಆಯಿತಾ, ಮತ್ತು ಅಲ್ಲಿ ಕಾರ್ಯವನ್ನು ನಿರ್ವಹಿಸಲು ಮತ್ತು ಶೇಖರಣೆ ಸ್ಟೋರೇಜ್ ಮಾಡೋಕ್ಕೆ ಆಹಾರ ರಸದಾನಿಗಳನ್ನು ಕರೀತಾರೆ. ಆದರೆ ಇಲ್ಲಿ ನೀರನ್ನು ಹೊರಹಾಕೋದಕ್ಕೆ ಏನಂತ ಯಾವ ರಸ ರಸದಾನಿಗಳು ಅಂತ ಕರೀತಾರೆ ಅಂದರೆ ಸಂಕುಚನ ಸಂಕುಚನ ರಸದಾನಿಗಳು ಅಂತ ಕರೀತಾರೆ. ಓಕೆ, ಅದನ್ನೆಷ್ಟು ರಸ ರಸದಾನಿಗಳನ್ನು ಆವರಿಸಿರುವ ಪೊರೆ ಅಂತ ಕೇಳ್ತಾರೆ. ರಸದಾನಿಗಳನ್ನು ಸುತ್ತು ಅಂದರೆ ಹೊರಭಾಗದಲ್ಲಿ ಆವರಿಸಿರುವಂತಹ ಪೊರೆ ಯಾವುದು ಅಂತ ಕೇಳ್ತಾರೆ. ಆ ಪೊರೆ ಯಾವುದು ಅಂದರೆ ಟೋನೋಪ್ಲಾಸ್ಟ್. ಟೋನೋಪ್ಲಾಸ್ಟ್ ಅನ್ನೋದು ಇಲ್ಲಿ ಆವರಿಸಿರುವಂತಹ ಒಂದು ಪೊರೆಯಲ್ಲಿ ವೆರಿ ಇಂಪಾರ್ಟೆಂಟು, ಇದನ್ನು ನೋಡ್ಕೊಳ್ಳಿ. ಆದ ಅದಕ್ಕಾಗಿ ಇದನ್ನು ಇವುಗಳನ್ನು ಏನಂತ ಕರೀತಾರೆ ಅಂದರೆ ಸಂಗ್ರಹಣಾ ಕೊಠಡಿ ಅಂತ ಕರೀತಾರೆ. ಈ ಕೆಳಗಿನ ಈ ಕೆಳಗಿನವರಲ್ಲಿ ಯಾವುದನ್ನು ಸಂಗ್ರಹಣಾ ಕೊಠಡಿ ಎಂದು ಕರೀತಾರೆ ಅಂದರೆ ಈ ರಸದಾನಿಗಳನ್ನು ಅಥವಾ ಅವಕಾಶಗಳನ್ನು ಅಥವಾ ವ್ಯಾಕ್ಯೂಲ್ಗಳನ್ನು ನಾವು ಸಂಗ್ರಹಣಾ ಕೊಠಡಿ ಅಂತ ಕರೀತಾರೆ. ಜೀವಕೋಶದೊಳಗೆ ದ್ರವ ರೂಪದ ಪದಾರ್ಥಗಳನ್ನು ತುಂಬಿಕೊಂಡಿರುವಂತಹ ದೊಡ್ಡದಾದ ಸಂಚಿ ಇದು. ಹೇಳ್ದೆ ಆಗಲೇ ನೋಡಿ, ನೋಡಿ, ದ್ರವ ರೂಪದ ಪದಾರ್ಥಗಳನ್ನು ಶೇಖರಣೆ ಮಾಡಿಕೊಳ್ಳುತ್ತದೆ ಅಲ್ವಾ. ನೋಡಿ, ಅದನ್ನೇ ಹೇಳ್ತಾ ಇಲ್ಲಿ ದ್ರವ ರೂಪದ ಪದಾರ್ಥಗಳನ್ನು ತುಂಬಿಕೊಂಡಿರುವಂತಹ ಅತಿ ದೊಡ್ಡ ಸಂಚಿ ಯಾವುದು ಅಂದರೆ ರಸದಾನಿಗಳು. Very important. ಇವು ಸಸ್ಯ, ಶೈವಲ, ಶಿಲೀಂಧ್ರ, ಬ್ಯಾಕ್ಟೀರಿಯಾದಂತಹ ಜೀವಿಗಳಲ್ಲಿ ಕಂಡುಬರುತ್ತದೆ. ಇದು ಇಂಪಾರ್ಟೆಂಟ್ ಇದು. ಓಕೆ, ಅವಕಾಶಗಳು ಆಕ ಅವಕಾಶಗಳು ಅಥವಾ ರಸದಾನಿಗಳು ಪ್ರಾಣಿ ಜೀವಕೋಶದಲ್ಲಿ ನಿಮ್ಗಾಗಲೇ ಹೇಳದೆ ಕಂಡುಬರುವುದಿಲ್ಲ. ಓನ್ಲಿ ಫಾರ್ ಪ್ಲಾಂಟ್ ಸೆಲ್ಲಲ್ಲಿ ಕಂಡುಬರುತ್ತದೆ. ಸಸ್ಯ ಜೀವಕೋಶದಲ್ಲಿ ಒಂದೇ ಒಂದು ದೊಡ್ಡದಾದಂತಹ ಅವಕಾಶವಿರುತ್ತದೆ. ಓಕೆ, ಒಂದೇ ಒಂದಾದ ದೊಡ್ಡದಾದ ಅವಕಾಶಗಳು ಇದರಲ್ಲಿ ಕಂಡುಬರುತ್ತದೆ. ಆಗಲೇ ಹೇಳಿದೆ ನಾನು ನೋಡಿ, ಅವಕಾಶಗಳು ಅಂದರೆ ರಸದಾನಿಗಳನ್ನು ಸುತ್ತಿಕೊಂಡಿರುವಂತಹ ಪೊರೆ ಯಾವುದಂದರೆ ಆಗಲೇ ಹೇಳಿರುವ ಟೋನೋಪ್ಲಾಸ್ಟು, ಅದೇ ಇದು. ಹ್ಞೂ ಅವಕಾಶದಲ್ಲಿ ಸಂಗ್ರಹವಾಗಿರುವಂತಹ ದ್ರವ ರೂಪದ ವಸ್ತು ಯಾವುದಂದರೆ, ಅಂದರೆ ಹೇಳಿದ್ದೀನಿ ದ್ರವ ರೂಪದ ವಸ್ತುವನ್ನು ಇದು ಅತಿ ಹೆಚ್ಚಾಗಿ ಸಂಗ್ರಹ ಮಾಡಿರ್ತದೆ. ಯಾವುದು? ಅವಕಾಶ ಅಥವಾ ರಸದಾನಿಗಳು. ಅದಕ್ಕೆ ಒಂದು ಹೆಸರಿದೆ, ಆ ಪದಾರ್ಥ ಒಂದಿದೆ. ಆ ಪದಾರ್ಥಕ್ಕೆ ಏನಂತ ಕರೀತಾರೆ ಅಂದರೆ ನೋಡಿ, ಸೆಲ್ ಸ್ಯಾಪ್ ಅಂತ ಕರೀತಾರೆ. ಓಕೆ, ಇದೊಂದು ಇಂಪಾರ್ಟೆಂಟು, ಸೆಲ್ ಸ್ಯಾಪ್. ಅವಕಾಶಗಳು ನೀರು ಸ್ರವಿಕೆ ನೀರು ಸ್ರವಿಕೆಯ ವಸ್ತುಗಳು, ತ್ಯಾಜ್ಯ ವಸ್ತುಗಳು ಮತ್ತು ಅನಿಲಗಳಿಂದ ತುಂಬಿರುತ್ತದೆ. ಹೌದು, ಅಂದರೆ ಇದು ದ್ರವ ರೂಪದಲ್ಲೇ ಕಂಡುಬರುತ್ತದೆ. ಹಾಗಾಗಿ ಇವೆಲ್ಲವೂ ಸಹ ಯಾಲ್ಲಿ ಈ ರೀತಿ ನೀರು, ಸ್ರವಿಕೆಯ ವಸ್ತುಗಳು ಮತ್ತು ತ್ಯಾಜ್ಯ ವಸ್ತುಗಳ ಅನಿಲಗಳಿಂದ ಏನೆಂದರೆ ಇದು ತುಂಬಿರುತ್ತದೆ. ಅಮೀಬಾ ಹೇಳಿದಿನಾಗಲೇ, ಅಮೀಬಾ ಯುಗ್ಲಿನಂತಹ ಏಕಕೋಶ ಜೀವಿಗಳಲ್ಲಿ ಕಂಡುಬರುವಂತಹ ವಿಶೇಷವಾದ ರೀತಿಯ ಅವಕಾಶಗಳೇ ಸಂಕುಚನಾವಕಾಶಗಳು. ಓಕೆ, ಈ ಅಮೀಬಾದಲ್ಲೂ ಕಂಡುಬರುತ್ತದೆ ಮತ್ತು ಯುಗ್ಲಿನದಲ್ಲಿ ಕಂಡುಬರುವಂತಹ ಏಕಕೋಶ ಜೀವಿಗಳಲ್ಲಿ ಕಂಡುಬರುವಂತಹ ರಸದಾನಿಗಳನ್ನು ಏನಂತ ಕರೀತಾರೆ ಅಂದರೆ ಸಂಕೋಚನಾವಕಾಶಗಳು ಅಂತ ಕರೀತಾರೆ. ಇದು. ಹಾಗೆ ಇವು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹಾಗೂ ವಸ್ತುಗಳನ್ನು ಏನು ಮಾಡ್ತದೆ ಅಂದರೆ ಹೊರ ಹಾಕುತ್ತದೆ. ವೆರಿ ಇಂಪಾರ್ಟೆಂಟ್ ಇದು, ಹೊರ ಹಾಕುತ್ತದೆ. ಇಷ್ಟು ನಮಗೆ ರಸದಾನಿಗಳು ಅಥವಾ ಅವಕಾಶಗಳು ಅಥವಾ ವ್ಯಾಕ್ಯೂಲ್ಸ್ಗಳ ಬಗ್ಗೆ ನಾವು ನೋಡಿದ್ದೀವಿ. ಮುಂದಿನ ತರಗತಿಯಲ್ಲಿ ನಾವು ನ್ಯೂಕ್ಲಿಯಸ್ ಬಗ್ಗೆ ಅಧ್ಯಯನ ಮಾಡಬೇಕು. ಇಷ್ಟು ನೀವು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ವ್ಯಾಕ್ಯೂಲ್ಸ್ಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತದೆ. ಪ್ರಾಣಿ ಜೀವಕೋಶದಲ್ಲಿ ಯಾವುದೇ ಕಾರಣಕ್ಕೂ ವ್ಯಾಕ್ಯೂಲ್ಸ್ಗಳು ಕಂಡುಬರಲ್ಲ. ಓಕೆ, ರೈಬೋಸೋಮ್ನಲ್ಲಿ ನಾನು ವ್ಯಾಕ್ಯೂಲ್ಸ್ ಬಗ್ಗೆ ಹೇಳಿದ್ದೀನಿ. ಇಷ್ಟು ನಿಮಗೆ ರಸದಾನಿಗಳ ಬಗ್ಗೆ ಅಧ್ಯಯನ. ಧನ್ಯವಾದಗಳು. ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ನ್ಯೂಕ್ಲಿಯಸ್ ಬಗ್ಗೆ ನೋಡೋಣ.